ನಮಸ್ಕಾರ ಸ್ನೇಹಿತರೆ, welcome back to our YouTube channel. ನಮ್ಮ ಮನೆಯಲ್ಲಿ ಹಾಕೋ ಥರ ನಿಂಬೆಕಾಯಿ ಉಪ್ಪಿನಕಾಯಿ ಹಾಕೋದು ಹೆಂಗಂತಂದು ಇವತ್ತು ನಿಮ್ಮೆಲ್ಲರ ಜೊತೆ ನಾನು ಇದು ರೆಸಿಪಿನ ಶೇರ್ ಮಾಡ್ಕೊತೇನೆ ರೀ. ಇಲ್ಲೇ ನಾನು ಒಂದು ಎಪ್ ಅರವತ್ತರಿಂದ ಎಪ್ಪತ್ತು ನಿಂಬೆಕಾಯಿ ತೊಗೊಂಡೇನಿ ರೀ. ತೊಗೊಂಡು ಸಣ್ಣಗೆ ಅವನ್ನ ಹೆಚ್ಕೋಬೇಕು. ತೀರಾ ದೊಡ್ಡ ಹೋಳುನೂ ಅಲ್ಲ, ತೀರಾ ಸಣ್ಣ ಹೋಳುನೂ ಅಲ್ಲ, ನಂಗೆ ಹೆಚ್ಕೊಂಡು ಆಮೇಲೆ ಉಪ್ಪಿನಕಾಯಿಗೆ ಹಾಕಕ್ಕಂತೇಳಿ ಎರಡು ಚಮಚ ಮೆಂತ್ಯ ತೊಗೊಂಡು ಕೆಂಪಗೆ ಹುರ್ಕೋಬೇಕು ರೀ. ಹುರ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಇಲ್ಲಿ ಸ ಮಿಕ್ಸಿ ಮಾಡ್ಕೊಂಡಿರೋ ಮೆಂತ್ಯ ಪುಡಿ, ಬೆಳ್ಳುಳ್ಳಿ ಮತ್ತು ಶುಂಠಿನೂ ಸಣ್ಣಗೆ ಹೆಚ್ಕೊಂಡು ಇಟ್ಕೋಬೇಕ್ರಿ. ಇಟ್ಕೊಂಡು ಆ ನಿಂಬೆಕಾಯಿ ಹೆಚ್ಕೊಂಡಿರ್ತೇವೆ ಅಲ್ರಿ, ಅದ ಬುಟ್ಟಿಗೆನ ನಾವು ನಿಂಬೆಕಾಯಿ ಬುಟ್ಟಿಗೆನೆ ನಾವು ಶುಂಠಿ, ಮೆಂತ್ಯ ಪುಡಿ ಮತ್ತು ಬೆಳ್ಳುಳ್ಳಿ ಹಾಕಿ ಅದಕ್ಕೆ ಎರಡು ಸ್ಪೂನ್ ಖಾರದ ಪುಡಿ, ಎರಡು ಸೌಟ್ ಖಾರದ ಪುಡಿ, ಕಾಲು ಸೌಟ್ ಅರ್ಶಿಣ ಪುಡಿ ಮತ್ತು ಒಂದೂವರೆ ಸೌಟ್ ಸಕ್ಕರೆ, ಎರಡು ಸೌಟ್ ಉಪ್ಪು ಎಲ್ಲನೂ ಹಾಕಿ ಚಂದಾಗ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಉಪ್ಪಿನಕಾಯಿ ಎದ್ರಾಗ ತೆಗ್ದಿಡ್ಬೇಕಂತ ನಾವು ಒಂದು ಡಬ್ಬಿ ತೊಗೊಂಡಿರ್ತೇವಲ್ಲಿ, ಅದಕ್ಕೆ ಫಸ್ಟ್ ಕೆಳಗೂ ಉಪ್ಪು ಹಾಕ್ಕೋಬೇಕ್ರಿ. ನಾವು ಉಪ್ಪು ಹಾಕ್ಕೊಂಡು ಉಪ್ಪು ಈ ನಿಂಬೆಕಾಯಿ ಹೋಳು ಮಿಕ್ಸ್ ಎಲ್ಲ ಅದಕ್ಕೆ ಡಬ್ಬಿಗೆ ಹಾಕಿದ ಮೇಲೆ ಅದಕ್ಕೆ ಮೇಲೂ ನಾವು ಉಪ್ಪು ಹಾಕ್ಕೋಬೇಕ್ರಿ. ಉಪ್ಪು ಹಾಕ್ಕೊಂಡು ಉಪ್ಪು ಪ್ರಿಸರ್ವೇಟಿವ್ ಕೆಲಸ ಮಾಡುತ್ತೆ ಇಲ್ಲೇ. ಹಾಗಾಗಿ ಎಲ್ಲ ಹಾಕಿದ್ಮೇಲೆ ಬರೀ ಮುಚ್ಚಳನ ಅಷ್ಟೇ ಹಾಕಿಡ್ಬಾರ್ದು ರೀ, ಹುಳ ಎಲ್ಲ ಆಡೋ ಚಾನ್ಸಸ್ ಜಾಸ್ತಿ ಇರ್ತಾವೆ, ಉಪ್ಪಿನಕಾಯಿ ಕೆಡ್ತೈತಿ. ಹಾಗಾಗಿ ಅದಕ್ಕೆ ಮೇಲೊಂದು ಬಟ್ಟಿನ ಟೈಟಾಗಿ ಕಟ್ಟಿ ಹಾಕ್ಬೇಕ್ರಿ, ಏರ ಗಾಳಿ ಆಡ್ಲಾರ್ದಂಗೆ. ಕಟ್ಟಿದ ಮೇಲೆ ನಿಂಬೆಕಾಯಿ ಉಪ್ಪಿನಕಾಯ್ದು ಮಿಕ್ಸ್ ರೆಡಿ ಆಗುತ್ತೆ ರೀ. ಇದು ಮಾಗಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆದಮೇಲೆ ಇದು ಮಾಗ್ತಂದ್ರೆ ತಿನ್ನಕ್ಕೆ ರೆಡಿ ಆಗಿರುತ್ತೆ ರೀ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.